Hello friends, welcome to Dharmika cooking channel. So ಇವತ್ತಿನ ರೆಸಿಪಿನಲ್ಲಿ ಮಟನ್ ಕೈಮಾ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಮೊದಲಿಗೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸೊ ನಾನು ಒಂದು 4 ಪೀಸ್ ಚಕ್ಕೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಲವಂಗಗಳನ್ನ ಹಾಕ್ಕೊಂಡಿದ್ದೀನಿ, ಒಂದು 4 ಮೆಣಸಿನ್ಕಾಯಿಗಳು, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಒಂದು 3ರಿಂದ 4 ಉಂಡೆಗಳಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ದೊಡ್ಡ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಸೊ ಇದಿಷ್ಟು, ಹಾಗೆ ಒಂದು 7-8 ಗೋಡಂಬಿಗಳು, ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ನಾನು ಕೈಮಾ ಉಂಡೆಗೆ ಮತ್ತು ಸಾಂಬಾರಿಗೆ ಎರಡಕ್ಕೂ ಸೇರಿಸಿ ಇಲ್ಲಿ ಒಂದರಲ್ಲೇ ನಾನು ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಸರ್ ಜಾರ್ಗೆ ಎಲ್ಲದನ್ನು ಹಾಕಿ ರುಬ್ಬಿ ಇಟ್ಕೋಬೇಕು. ರುಬ್ಕೊಳ್ಳೋವಾಗ ನೀರನ್ನ ಕಡಿಮೆ ಹಾಕ್ಕೋಬೇಕು, ತುಂಬ ಹಾಕ್ಕೋಬೇಡಿ, ತೆಳುಗೆ ಮಾಡ್ಕೋಬೇಡಿ, ಗಟ್ಟಿಯಾಗಿ ರುಬ್ಕೋಬೇಕು. ಯೂಶ್ವಲಿ ಉಂಡೆಗೆ ಮಾಡ್ಕೊಳ್ಳೋವಾಗ ಈರುಳ್ಳಿ ಒಂದು ಸ್ಕಿಪ್ ಮಾಡ್ತಾರೆ. ಸಾಂಬಾರಿಗೆ ಈರುಳ್ಳಿನ ಆ್ಯಡ್ ಮಾಡಿದರೆ ಕೈಮಾ ಉಂಡೆಗೆ ಖಾರ ಏನು ಮಾಡ್ಕೋತೀವಿ ಅದಕ್ಕೆ ಈರುಳ್ಳಿನ ಹಾಕಲ್ಲ, ಅದು ಬಿಟ್ಟರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮೇ ಇರುತ್ತೆ. ಆದರೆ ಇಲ್ಲಿ ನಾನು ಎರಡೂ ಸಹ ಒಂದೇ ಖಾರದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗೂ ಮಾಡ್ಕೋಬೋದು. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡು ನೋಡಿ ಈ ಥರ ಗಟ್ಟಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇದರಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ಒಂದು 5-6 ಸ್ಪೂನ್ ಆಗೋಷ್ಟು ಖಾರನ ನಾನು ಹಾಗೆ ಮಿಕ್ಸರ್ ಜಾರ್ನಲ್ಲಿ ಹಾಗೆ ಉಳಿಸ್ಕೊಂಡಿದ್ದೀನಿ. ನೋಡಿ, ಒಂದು 5-6 ಸ್ಪೂನ್ ಆಗೋಷ್ಟು ಉಂಡೆಗೆ ಎಷ್ಟು ಬೇಕಷ್ಟು ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಅರ್ಧ kg ಮಟನ್ ಕೀಮಾ ಮಾಡ್ಕೋತಿರೋದು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ಸಾಂಬಾರಿಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಇಲ್ಲಾಗಲೇ ಮಟನ್ನ ಚೆನ್ನಾಗಿ ವಾಶ್ ಮಾಡಿ ಡ್ರೈನ್ ಮಾಡಿದ್ದೀನಿ ನೀರನ್ನ. ಅದನ್ನು ಹಾಕ್ಕೊಂಡು ಈ ಉಳಿದಿರೋ ಅಂಥ ಖಾರ ಏನು ಇಟ್ಕೊಂಡಿದ್ವಿ ಉಂಡೆಗೆ ಅದು ಮತ್ತು ಮಟನ್ ಕೀಮಾ ಏನಿದೆ ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ರೌಂಡ್ ಓಡಿಸ್ಕೋಬೇಕು. ಈ ಥರ ಕಂಪ್ಲೀಟ್ ರುಬ್ಬೇಡಿ, ಅದು ಒಂಥರ ಸಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಬಾಯಿಗೆ ಸಿಗೋ ಥರ ಇರಬೇಕು. ಸೊ ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಮತ್ತು ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು 2 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊತಾ ಇದ್ದೀನಿ. ತುಂಬ ಕಡಲೆ ಪುಡಿನ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಹಿಟ್ಟಿಟ್ಟು ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಪುಡಿನ ಹಾಕ್ಕೋಬೇಕು. ಸೊ ಇಲ್ಲಿ ನಾನು ಅರ್ಧ kg ಕ್ವಾಂಟಿಟಿಗೆ ಎಷ್ಟು ಬೇಕಷ್ಟು ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಒನ್ಸ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಉಂಡೆಗಳನ್ನ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಯಾವುದೇ ರೀತಿ ನೀರು ಬಿಡೋದು ಈ ಥರದ್ದು ಯಾವುದೂ ಆಗಲ್ಲ. ಸೊ ಒಂದೇ ಖಾರದಲ್ಲಿ ಕೈಮಾ ಉಂಡೆ ಮತ್ತು ಸಾಂಬಾರು ಎರಡನ್ನೂ ಸಹ ಮಾಡ್ಕೋಬೋದು. ಸೊ ನಾನಿಲ್ಲಿ ಮೀಡಿಯಮ್ ಅಲ್ಲಿ ಉಂಡೆ ಮಾಡಿಟ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಬೇಕಂದ್ರೂ ಮಾಡ್ಕೋಬೋದು, ಸಣ್ಣ ಬೇಕಂದ್ರೂ ಮಾಡ್ಕೋಬೋದು. ತೀರಾ ದಪ್ಪ ಆದರೆ ಒಳಗೆ ಬೇಯಲ್ಲ, ಹಾಗಾಗಿ ಇಷ್ಟು ಕನ್ಸಿಸ್ಟೆನ್ಸಿಗೆ ಮಾಡ್ಕೊತಾ ಇದ್ದೀನಿ. ಸೊ ಕಂಪ್ಲೀಟ್ ಉಂಡೆಗಳನ್ನ ಇದೇ ರೀತಿ ಎಲ್ಲವುದನ್ನು ಮಾಡಿ ಇಟ್ಕೋಬೇಕು. ಇದಾದ ನಂತರ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿನ ಸ್ಲೈಸ್ ಮಾಡಿ ಇದನ್ನು ಬೇಯಲಿಕ್ಕೆ ಹಾಕಿದ್ದೀನಿ. ಇದು ಒಂದು ಸರಿ ಫ್ರೈ ಆದ ನಂತರ ನಾನು ಇದಕ್ಕೆ ಒಂದು 1/4 kg, ಅದಕ್ಕಿಂತ ಒಂಚೂರು ಜಾಸ್ತಿನೇ ಇದ್ದಿದ್ದಂತಹ ಮಟನ್ನ ತೊಳೆದು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಮಟನ್ ಹಾಕ್ಕೊಳ್ಳೇಬೇಕು ಅಂತ ಏನೂ ಇಲ್ಲ. ಇನ್ ಕೇಸ್ ಮಟನ್ ಪೀಸಸ್ ಇಲ್ಲ ಅಂದ್ರೂ ಸಹ ಹಾಗೆ ಡೈರೆಕ್ಟ್ ಮಾಡ್ಕೋಬೋದು. ಇನ್ ಕೇಸ್ ಇತ್ತು ಅಂದರೆ ಒಂದು 4-5 ಪೀಸು ಮೂಳೆ ಅಂಥದ್ದನ್ನು ಹಾಕ್ಕೊಂಡ್ರೆ ಸಾಂಬಾರ್ದು ಟೇಸ್ಟ್ ವೈಸ್ ಇನ್ನೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಎಕ್ಸ್ಟ್ರಾನೇ ಇತ್ತು ಮಟನ್ನು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕಿದ್ದೀನಿ. ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ಒಂದು 4-5 ಪೀಸಸ್ನ ಹಾಕಿದರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಸೊ ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇದನ್ನು ಒಂದು 1/4 ಗಂಟೆ ಚೆನ್ನಾಗಿ ಕುಕ್ ಆಗಬೇಕು. ಅಂದರೆ ಮಟನ್ ಬೆಂದು ಒಂಥರ ಜಿಡ್ಡೆಲ್ಲ ಬಿಟ್ಕೋಬೇಕು, ಅಲ್ಲಿವರೆಗೂ ಕುಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಇವಾಗ ಚೆನ್ನಾಗಿ ಬೆಂದು ಅದ್ರದ್ದು ನೀರೆಲ್ಲ ಬಿಟ್ಕೊಂಡು ನೋಡಿ ಜಿಡ್ಡೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಇನ್ ಕೇಸ್ ಬಲ್ತಿರೋ ಮಟನ್ ಆದರೆ ಒಂದು 4-5 ಪೀಸ್ ಆದರೂ ಪರವಾಗಿಲ್ಲ, ವಿಷಲ್ನ ಕೂಗಿಸ್ಕೊಳ್ಳಿ. ಎಳೆದಿತ್ತು ಅಂದರೆ ಹಾಗೆ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಸೊ ಈಗ ಇದು ಚೆನ್ನಾಗಿ ಬೆಂದಿದೆ. ನಾವು ಆಲ್ರೆಡಿ ಆವಾಗಲೇ ಖಾರ ಎತ್ತಿಟ್ಕೊಂಡಿದ್ದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ನೀರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ನಾನು ಒಂದು 5ರಿಂದ 10 ನಿಮಿಷದವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊತಾ ಇದೆ. ಸೊ ಚೆನ್ನಾಗಿ ಕುದಿಸ್ಕೊಂಡ ನಂತರ ಇದನ್ನು ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಒಂದೊಂದೇ ಕೈಮಾ ಉಂಡೆಗಳನ್ನ ಹಾಕ್ಕೋಬೇಕು ಇದಕ್ಕೆ. ಸೊ ಕೈಮಾ ಉಂಡೆಗಳನ್ನ ಎಲ್ಲದನ್ನು ಹಾಕಿದ ಮೇಲೆ ಸೌಟಲ್ಲಿ ಅಳ್ಳಾಡ್ಸೋದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅದು ಒಡ್ಕೊಂಬಿಡುತ್ತೆ ಉಂಡೆಗಳು. ಹಾಗಾಗಿ ಸೊ ಹಾಕಿದ್ದು ಒಂದು 3-4 ನಿಮಿಷ ವೆಯ್ಟ್ ಮಾಡಿದರೆ ಕೈಮಾ ಉಂಡೆ ಬೆಂದು ಮೇಲೆ ಬರ್ತಾ ಹೋಗುತ್ತೆ. ಸೊ ಜಸ್ಟ್ ನಾವು ಇದರ ಪಾತ್ರೆನ ಇಟ್ಕೊಂಡು ಅಲ್ಲಾಡಿಸ್ಕೋಬೇಕು, ಬಿಟ್ಟರೆ ಸೌಟೆಲ್ಲ ಹಾಕೋಕ್ಕೆ ಹೋಗಬಾರ್ದು. ಸೊ ಇವಾಗ ಒಂದು 10 ನಿಮಿಷ ಆಗಿದೆ, ಚೆನ್ನಾಗಿ ಬೇಯ್ತಾ ಇದೆ.
ನೋಡಿ, ಕೈಮಾ ಉಂಡೆ ಎಲ್ಲ ಮೇಲ್ ಬರ್ತಾ ಇದೆ. ಈ ಥರ ಕೈಮಾ ಉಂಡೆ ಫ್ರೀಯಾಗಿ ಮೇಲ್ ಬಂದಾಗ ನೀವು ಬೇಕಿದ್ರೆ ಸೌಟಿಂದ ಮಿಕ್ಸ್ ಮಾಡ್ಕೋಬೋದು. ಅವಾಗೇನು ಕೈಮಾ ಉಂಡೆ ಒಡೆಯಲ್ಲ. ನೋಡಿ, ಕೈಮಾ ಉಂಡೆ ಚೆನ್ನಾಗಿ ಬಂದಿದೆ, ಯಾವುದು ಕೂಡ ಒಡೆದಿಲ್ಲ. ಇವಾಗ ಇನ್ನೊಂದು 5 ನಿಮಿಷ ನಾನು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸಾಂಬಾರು ಮತ್ತು ಕೈಮಾ ಮಟನ್ದಾಗಿರೋದ್ರಿಂದ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇದನ್ನು ಒಂದು 10-12 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡೆ. ಇವಾಗ ಇದು ರೆಡಿಯಾಗಿದೆ. ನೋಡಿ, ಕೈಮಾ ಉಂಡೆ ಎಲ್ಲ ನೀಟಾಗಿ ಬಂದಿದೆ. ಸೊ ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ. ಸಾಂಬಾರು ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿತ್ತು, ಹಾಗೆ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಾಗಿತ್ತು. ಬಿಸಿ ಮುದ್ದೆ ಒಟ್ಟಿಗೆ ಸರ್ವ್ ಮಾಡಿದರೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.